ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರತಿಭಟನೆ, ಇದೇ ಬೆಲೆ ಏರಿಕೆ ಖಂಡಿಸಿ ಸರ್, ಫ್ರೀಡಂ ಪಾರ್ಕ್ ನಲ್ಲಿ.
ಎದಕ್ಕೆ ಯಾವ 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 ಹಾಲು ಆ ಥರ. ಮತ್ತೀಗ ನ್ಯಾಷನಲ್ ಹೈವೇ ಟೋಲ್ ಆಗಿದೆ, ಮತ್ತೆ ಇದಕ್ಕೆ ನಾವು ಮಾಡ್ಬೇಕಾಗ್ತದೆ. ಸೊ ಅನಾವಶ್ಯಕ ಇದು. ಚರ್ಚೆ ಮಾಡಬೇಕು, ಯಾಕಾಗಿದೆ ಏನಾಗಿದೆ. ಅವರು ಮಾಡ್ತಾರೆ, ಅದ್ರ ಬಗ್ಗೆ ಅವ್ರು ಹೇಳಲ್ಲ, ನಾವು ಮಾಡ್ತೀವಿ ನಾವು ಹೇಳೋಲ್ಲ. ಕಂಬೈಂಡ್ ಆಗಿ ಎಲ್ಲೋ ಸುಮ್ಮನೆ ಜನರ ಗೊಂದಲಕ್ಕೆ ಈಡ ಈಡು ಮಾಡುವಂತ ಪ್ರಯತ್ನ ಆಗಬಾರ್ದು. ಈಗ ಅವ್ರ ಕಾಲಿನಲ್ಲಿ ಹಾಲು ದರ ಆಗಿದ್ರಲ್ಲ ಆಗಿಲ್ಲ, ಬಿಜೆಪಿಯಲ್ಲಿ ಆಗಿದ್ದಾರೆ, ನಮ್ಮ ಕಾಲದಲ್ಲೇ ಆಗಿದೆ. ಅದು ಯಾಕಾಗಿದೆ ಸೈಂಟಿಫಿಕ್ ರೀಸನ್ ಹೇಳುವಂಥ ಪ್ರಯತ್ನ ಆಗಬೇಕು. ಅನಾವಶ್ಯಕ ರಾಜಕೀಯಕ್ಕೋಸ್ಕರ ವಿರೋಧ ಆಗಬಾರ್ದು.
ಎಲ್ಲಿಗೆ ಹೋದ್ರು ಹೋಗಿ ಬಂದ ನಂತರ ಏನು ಬೆಳವಣಿಗೆ ಮತ್ತು ವಿಶೇಷ
ಈಗ ತರಕಾರಿ
ಏನ್ ಬೆಳವಣಿಗೆ ಏನಿಲ್ಲ, ಡೆಲ್ಲಿಗೆ ಹೋಗಿದೀವಿ, ಏನತ್ರ ಏನು ವಿಶೇಷ ಏನಿಲ್ಲ.
ಊಟ ಮಾಡಿದ್ದೆ ವಿಶೇಷ ಆಗ್ಬಿಟ್ಟೆ ಸರ್.
ಒಂಥರ
ಕುಮಾರಸ್ವಾಮಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೇನೆ ವಿಶೇಷ ಆಗ್ಬಿಟ್ಟೆ ಸರ್.
ಕುಮಾರಸ್ವಾಮಿ ಭೇಟಿಯಾಗಿದ್ದು, ಪ್ರಹ್ಲಾದ್ ಜೋಶಿ ಅವ್ರ ಭೇಟಿಯಾಗಿದ್ದು.
ಅದು ಅಧಿಕೃತ ಆಹ್ವಾನ ಮೇರೆಗೆ ಊಟ, ಅದೇನೋ ಮುಚ್ಚಿ ಮರೆ ಏನಿಲ್ಲ, ಅದ್ರಾಗ ಏನಿಲ್ಲ.
ಅಲ್ಲ, ರಾಜಕೀಯ ಚರ್ಚೆ ಬಂತ ಅಭಿವೃದ್ಧಿ ಅಲ್ಲ ಸರ್, ರಾಜಕೀಯ ಚರ್ಚೆ ಬಂತ ಅಂತ, ರಾಜಕೀಯ ಚರ್ಚೆ ಬಂತ ಅಂತ
ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಸುಮ್ ಸುಮ್ನೆ ಯಾರಿಗೂ ಭೇಟಿ ಆಗೋದಿಲ್ಲ, ಅವ್ರಿಗೆ ದೂರದೃಷ್ಟಿ ಇದೆ, ಏನಾದ್ರೂ ಪ್ಲಾನಿಂಗ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ ನಿಮ್ಮವ್ರೆ.
ಏನೇನಿಲ್ಲ, ಏನ್ ಪ್ಲಾನಿಂಗ್ ಇಲ್ಲ. ನಮ್ಮ ಜಿಲ್ಲೆಗೆ ಕಾರ್ಖಾನೆ ಕೊಡಕ್ ಹೋಗಿದ್ವಿ, ಅದೇ ದೂರ ದೃಷ್ಟಿ. ನಮ್ಮ ಜಿಲ್ಲೆಗೆ ಒಂದು ಕಾರ್ಖಾನೆ ಕೊಡಿ, ಸುಮಾರು ಒಂದು ಸಾವಿರಾರು ಜನಕ್ಕೆ ಉದ್ಯೋಗ ಬರ್ತೇನೆ ಉದ್ದೇಶಕ್ಕೆ ಬಿಟ್ಟ ಇದು ಹೊರತ ಅದ್ರಾಗ
ದೇವೇಗೌಡರನ್ನ ಭೇಟಿ ಆದ್ರಿ. Kumaraswamy okay, Pralhad Joshi okay sir, ದೇವೇಗೌಡರನ್ನ ಭೇಟಿ ಆದ್ರಿ. ಹಿಂಗಾಗಿ ಸ್ವಲ್ಪ ಅಂದ್ರೆ ರಾಜಕೀಯ ಚರ್ಚೆ
ಯಾವತ್ತು ಪಾಪ ಪ್ರಹ್ಲಾದ್ ಜೋಶಿ ಅವ್ರು ತೋರಿಸ್ತಿಲ್ಲ, ನೀವು ಸೋಮಣ್ಣ ಅವ್ರು ತೋರಿಸ್ತಿಲ್ಲ, ಗಡ್ಕರಿ ಅವ್ರಿಗಂತ ಅವ್ರನ್ನೂ ತೋರಿಸ್ತಿಲ್ಲ, ಒಬ್ರು ಹಿಡ್ಕೊಂಡ್
ನಿಮ್ಗೆ ಎಲ್ಲ ಇದರಲ್ಲಿ ನಿಮ್ಮದೇ ಹವಾ ಆಯ್ತು. ಏನು ವಿಶೇಷ ಬೆಳವಣಿಗೆ?
ಎಲ್ಲಾನು ಭೇಟಿ ಇದೀರಿ. ಎಲ್ಲ ನಮ್ಮ ರಾಜ್ಯಕ್ಕೆ ಜಿಲ್ಲೆಗೆ ಸಂಬಂಧಪಟ್ಟಂತ ಡೆವಲಪ್ಮೆಂಟ್ ವರ್ಕ್ ಅಷ್ಟೇ. ಅದರಲ್ಲಿ
ಸರ್, ಹೈಕಮಾಂಡ್ ಭೇಟಿ ಆಗಿದ್ರಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಚೇಂಜ್ ಬಗ್ಗೆ ಏನಾದ್ರು ಡಿಸ್ಕಷನ್ ಆಗಿದೆಯಾ ಸರ್?
ಸಿಎಂ ಬಗ್ಗೆ ಚರ್ಚೆ
ಇಲ್ಲ, ಇಲ್ಲ, ಯಾವುದೇ ಯಾವುದೇ ಚರ್ಚೆ ಇಲ್ಲ.
ಸಿಎಂ ಹೊಂಟಿದ್ದಾರೆ ಈಗ.
ನೀವು ಅವ್ರು ಕೇಳಿ, ಸಿ ಎಂ ಅವ್ರು ಹೋಗ್ತಿದಾರೆ ಡೆಲ್ಲಿಗೆ, ಇನ್ನು ಅವ್ರು ಹೇಳ್ಬೇಕು.
ಬದಲಾವಣೆ ಏನಾದ್ರು
ಏನ್ ಹೈಕಮಾಂಡ್ ಏನಾರ ಭರವಸೆ ಕೊಡ್ತೀರಾ?
ನಮ್ಮ ಹಂತದಲ್ಲಿ ಏನೂ ಇಲ್ಲ. ಚರ್ಚೆ ಮಾಡೋದು ಬಿಡುದು ನಮ್ಮ ಸಂಬಂಧ ಕೇಳಿದ್ವಿ ಈಗಾಗಲೇ. ಅದೇ ಸ್ಟಾರ್ಟ್ ಈಗ ಇವಾಗ ಕೂಡ
ಅಂದ್ರೆ ಸಿಎಂ ಅವರು ಅವಧಿ ಕಂಟಿನ್ಯೂಷನ್ ಅದು
ಅದನ್ನ ನಮಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಬೇಕು, ಸಿ ಎಂ ಅವ್ರನ್ನ ಕೇಳಿ.
ಈಗ ಒಬ್ರು ಆದ್ಮೇಲೆ ಒಬ್ರು ದಿಲ್ಲಿಗೆ ಹೋಗ್ತಾ ಇದ್ದಾನೆ, ಬರ್ತಾನೆ ಇದ್ದಾರೆ, ಯಾರು ಏನೂ ಇಲ್ಲ ಇಲ್ಲ ಅಂತ
Satish Jarkiholi ಅವರು ಬಂದ್ರು
ವಿಶೇಷ ಉಳಿದ ಉಳಿದವ್ರು ಹೋದಕ್ಕಿಂತ ನೀವು ಹೋಗಿದ್ದೆ ಹೆಚ್ಚು ಚರ್ಚೆ ಚರ್ಚೆ ಕಾರಣ ಆಗ್ತದೆ ಏನ್ ಸರ್?
ಅಂತ ಇದ್ದಾರೆ. ಈಗ ಒಬ್ಬರು ಬೆನ್ನಿದ್ರೆ ಒಬ್ರು ಹೋದ ಒಬ್ರು ಹೋದ್ ಬಂದ್ ಹೋಗಿ ಬಂದ್ಮೇಲೆ ಮತ್ತೊಬ್ರು ಹೋಗ್ತಾರೆ. ಆದ್ರೆ ಏನ್ ನಡೋದೈತೆ ಅನ್ನೋದು ಇನ್ನೋರಿಗೆ
ಉಳಿದವ್ರು ಹೋಗೋದಕ್ಕಿಂತ ನೀವು ಹೋಗಿ ಬಂದಿದ್ದೆ ಚರ್ಚೆ ಹೆಚ್ಚು ಜಾಸ್ತಿ ಆಗ್ತದೆ.
ನೀವೇ ಪತ್ತೆ ಮಾಡ್ಬೇಕಂತ ಮತ್ತೆ
ಅಲ್ಲಿ ಏನ್ ಕಾರಣ ಸರ್ ಅದು?
ನೆಲೆ ಆತ ಹೋದ್ರ ಅದು
ಏನ್ ಮಾತಾಡಿದ್ರ ಒಳಗೆ ಏನ್ ಹೇಳಿದ್ರು, ಯಾಕೆ ಹೋದ್ರು, ಏನ್ ಬಂದ್ರು, ನೀವು ಪತ್ತೆ ಹಚ್ಬೇಕದು.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್.
ಸರ್, ಸತೀಶ್ ಜಾರಕಿಹೊಳಿ ಡೆಲ್ಲಿ ಹೋಗಿ ಬಂದು ಹೆಚ್ಚು ಚರ್ಚೆ ಕಾರಣ ಆಗ್ತದೆ.
ಏನೇ ಮಾಡೋದಾದ್ರೆ ಇವತ್ತಿಂದ ಲೆಕ್ಕದಲ್ಲಿ ಇರಂಗಿಲ್ಲ, ಮುಂದಿನ ಫ್ಯೂಚರ್ ಇಟ್ಕೊಂಡು ಲೆಕ್ಕದಲ್ಲೇ ಮಾಡಿರ್ತಾರೆ.
ಪ್ಲಾನಿಂಗ್ ಪ್ಲಾನಿಂಗ್
ಸೊ ಇವತ್ತಿನ ಭೇಟಿ ಇವತ್ತಿಂದಲ್ಲ, ಮುಂದಿನ ವಿಚಾರ ಅನ್ನುವಂಥದ್ದು.
ಪ್ಲಾನಿಂಗ್.
ಏನ್ ಮುಂದಿನ ವಿಚಾರ ಅದೇ ಡೆವಲಪ್ಮೆಂಟ್ ಇಟ್ಟಿದೀವಲ್ಲ, ಡೆವಲಪ್ಮೆಂಟ್ ಇಟ್ಟು ದೂರದೃಷ್ಟಿ ಇದೆ, ಡೆವಲಪ್ಮೆಂಟ್ ಆಗ್ಬೇಕು. ನಮ್ದು ಕೂಡ ಬೆಂಗಳೂರು ಮಾದರಿಯಲ್ಲಿ ಬೆಳಗಾವ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಐದು ವರ್ಷ ಪ್ಲಾನ್ ಮಾಡ್ಲೇಬೇಕು.
ರಾಜಕಾರಣ ಏನಾದ್ರು ಚರ್ಚೆ ಇಲ್ಲ ಸರ್.
ಇಲ್ಲ, ರಾಜಕಾರಣ ಯಾವುದಿಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತ್ರ ಚರ್ಚೆ ಆಗಿದೆ.
ನಂಗೆ ಆಫ್ the ರೆಕಾರ್ಡ್ ಊಟ ಗೊತ್ತಾಗ್ತದೆ.
ದೇವೇಗೌಡರು ಏನಂದ್ರು ಸರ್? ಅದು
ಏನಿಲ್ಲ, ಆಪದ ಕಡೆ ಏನ್ ಮಾಡೋದು, ಎರಡು ತಾಸು ಗಂಟ್ಲೆ ಏನ್ ಹಾಕುದು ಮಾತಾಡೋದು.
ದೇವೇಗೌಡರು ಏನಂದ್ರು ಸರ್?
ದೇವೇಗೌಡ ಏನ್ ರಾಜಕೀಯ ಚರ್ಚೆ ಇಲ್ಲ. ಅವರು ಡೆವಲಪ್ಮೆಂಟ್ ನ್ಯಾಷನಲ್ ಹೈವೇ ಬಗ್ಗೆ
ಮತ್ತೆ ಅವ್ರ ಭೇಟಿಯಾಗಿ ಉದ್ದೇಶ ಏನ್ ಸರ್?
ಸರ್ ಭೇಟಿನ ಅಥವಾ
ಆಕಸ್ಮಿಕ ಅದು ಹೇಳಿದ್ನ, ದೇವ್ರನ್ನ ಭೇಟಿ ಆಕಸ್ಮಿಕ. ಕುಮಾರಸ್ವಾಮಿ ನಿಶ್ಚಿತ ಅಂದ್ರೆ ಮೊದಲೇ Schedule Schedule.
ಶೆಡ್ಯೂಲ್ಡ್ ಇತ್ತು. scheduled.